ನಾನು ಎಲ್ಲೂ ಕೂಡ ಹೇಳ್ಕೊಳ್ಳಲ್ಲ ನನ್ನನ್ನು ಫಾಲೋ ಮಾಡಿ ಅಂತ. ಯಾಕಂದರೆ ನಾನೇ ಲಿಮಿಟೇಷನ್ ಇರುವಂಥ ಮನುಷ್ಯ. ನಾನು ಯಾವುದೇ ಲೀಡರ್ ಆಗೋದಕ್ಕೆ ಇಷ್ಟಪಡಲ್ಲ. ನಾನೊಬ್ಬ ರೋಲ್ ಮಾಡೆಲ್ ಅಲ್ಲ, ನಾನು ಸಿನಿಮಾದಲ್ಲಿ ದುಡಿಯುವಂಥ ಒಬ್ಬ ಮನುಷ್ಯ ಅಷ್ಟೆ. ಹಾಗಾಗಿ ಇದನ್ನು ನಾನು ಓಪನ್ ಆಗಿ ಹೇಳ್ಕೊಳ್ಳೋದ್ರಿಂದ ನಾಳೆ ನಾನೇನಾದರೂ ತಪ್ಪು ಮಾಡಿದಾಗ ಜನ ನನ್ನ ಬೈಬೋದು, ಜನ ನನ್ನ ಬೈಬೋದು. ಬಟ್ ನನಗೆ ಫ್ಯಾನ್ಸು, ಸಂಘ, ನನ್ನ ಬರ್ಡೇಗೆ ಜನ ಸೇರೋದು ಯಾರೂ ಇಲ್ಲ ನನಗೆ. ನಾನು ಒಬ್ಬನೇ ಇರೋದು. ಯಾರೋ ನಾಲ್ಕು ಜನ ವಿಶ್ ಮಾಡ್ತಾರೆ ಇನ್ಸ್ಟಾಗ್ರಾಮಲ್ಲಿ ಅಷ್ಟೇ, ಅದನ್ನು ನಾನು ಎಂಟರ್ಟೈನೂ ಮಾಡಲ್ಲ. ಹಾಗಾಗಿ ನಾನೇನು ಹೇಳ್ತಿರೋದು ಅಂದರೆ, ಬೇರೆ ಬೇರೆ ಥರದ ಜನಗಳಿದ್ದಾರೆ. ಬಟ್ ಯಾವಾಗ ಅವನ ನಾಯಕನಾಗಿ ಬಿಂಬಿಸ್ತಾನೆ, ನೀವು ಹೇಳಿದ ಹಾಗೆ ನಾಯಕ, ನಾನು ನಾಯಕ, ನನ್ನನ್ನು ಫಾಲೋ ಮಾಡಿ ಅಂತ ಬಿಂಬಿಸ್ತಾನೆ, ಆಗ ಅವನಿಗೆ ಎಲ್ಲದೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ, ಮಾತಾಡಿದ್ದಾರೆ ಅಂದರೆ ಎಷ್ಟು ಅಗತ್ಯ ಇದೆಯೋ ಅಷ್ಟು ಮಾತಾಡಿದ್ದಾರೆ. ಈಗ ನಾನು ಅದ್ರ ಬಗ್ಗೆ ಕೇಳಿದಾಗ ಮಾತಾಡಿದ್ದೀನಿ, ಅಥವಾ ಬೇರೆ ಬೇರೆ ನಟರು ಬೇರೆ ಬೇರೆ ನಟಿಯರು ಮಾತಾಡಿದ್ದಾರೆ. ಬಟ್ ಆದರೆ ಎಲ್ಲರೂ ಕೂಡ ಮಾತಾಡಲೇಬೇಕು ಅಂತ ಒತ್ತಡ ಹಾಕೋದು ಕೂಡ ತಪ್ಪು ಅಂತ ಅನ್ಸುತ್ತೆ. ಅದು ಅವರವರ ಸ್ವಾತಂತ್ರ್ಯ ಕೂಡ. ಯಾಕಂದರೆ ಕೆಲವು ವಿಷಯದ ಬಗ್ಗೆ ನಮ್ಗೆ ಗೊತ್ತಿಲ್ಲದೆ ಇರಬೇಕಾದ್ರೆ ಮಾತಾಡೋದು ತಪ್ಪಾಗುತ್ತೆ.
ನಿಮ್ಮ ಫ್ಯಾನ್ ನಿಮ್ಮನ್ನು ಅನುಸರಿಸ್ತಾ ಇರ್ತಾರೆ ಸರ್.
ಹಾಂ,
ನೀವು ಆ ರೀತಿ ಮಾಡಿದ್ರೆ ಅದನ್ನು ಅನುಸರಿಸ್ಬೇಕಾ?
ಅರ್ಥ ಆಗಿ ಇಲ್ಲ, ಅನುಸರಿಸ್ಬೇಕು ಅಂತ ಹೇಳಲೇ ಇಲ್ಲ ನಾವು ಯಾವತ್ತೂ ಕೂಡ.
ಫ್ಯಾನ್ ಇರ್ತಾರಲ್ಲ, ಒಳ್ಳೆ ಮೆಸೇಜ್ ಬರಬೇಕು.
ಹೌದು, ಕರೆಕ್ಟ್
ಚಿತ್ರರಂಗದಲ್ಲಿ ತಾವು ಕೂಡ ಒಬ್ಬರು ಕಲಾವಿದರಾಗಿದ್ದಾರೆ.
ಕರೆಕ್ಟ್
ಕಲಾವಿದರಲ್ಲಿ ಜಾತಿ ಇಲ್ಲ, ಯಾವುದೇ ವರ್ಗ ಇಲ್ಲ, ಏನಿಲ್ಲ.
ಕರೆಕ್ಟ್
ಹಾಗಾಗಿ ಕಲಾವಿದರ ಬಗ್ಗೆ ಏನಾದ್ರು ಆದಾಗ ಧ್ವನಿ ಎತ್ತಬೇಕಾದ್ರೆ ಯಾರು ಜವಾಬ್ದಾರಿ?
correct. I think ಧ್ವನಿ ಎತ್ತಬೇಕು ಅನ್ನುವಂಥ ಜವಾಬ್ದಾರಿ, ಧ್ವನಿ ಎತ್ತಲೇಬೇಕು ಅನ್ನೋ ಫೋರ್ಸ್ ಕೂಡ ತಪ್ಪಾಗುತ್ತೆ ಅಂತ. ಧ್ವನಿ ಎತ್ತುವಂತಹ ಜವಾಬ್ದಾರಿ ಆ ಸಾಮಾಜಿಕ ಕಳಕಳಿ ನಟನಿಗಿರಬೇಕು. ಇಲ್ಲದೆ ನಾನು ಬದುಕ್ತೀನಿ ಅಂತಿರ್ಬೇಕಾದ್ರೆ ನಿನಗೆ ಸಾಮಾಜಿಕ ಕಳಕಳಿ ಇರಲೇಬೇಕು ಅಂತ ಹೊರೆ ಹೊರಿಸೋದು ಕೂಡ ಕಷ್ಟ ಆಗುತ್ತೆ ಅಂತ. ಯಾಕಂದ್ರೆ ನಾನು ಹೇಳೋದು ಸರ್, ನಟ ನಾಯಕ ಅಲ್ಲ. ಒಬ್ಬ ನಟನಾದವನು ನಾಯಕನಾಗಿರಬೇಕು ಅಂತ ಯಾವುದೇ ಒಂದು ರೂಲ್ಸ್ ಇಲ್ಲ. ಯಾಕಂದ್ರೆ ಒಬ್ಬ ನಟ ದಡ್ಡನಾಗೂ ಇರ್ಬೋದು, ಒಬ್ಬ ನಟನಿಗೆ ಏನಾಗ್ತಾ ಇದೆ ಅಂತ ಅರ್ಥ ಆಗದೇನೂ ಇರ್ಬೋದು. ಬಟ್ ಅವನ ಕೆಲಸದಲ್ಲಿ ಅವನು ಶ್ರದ್ಧೆಯಿಂದ ತೊಡಗಿಸ್ಕೊಳ್ಬೇಕು, ಅವನ ಕೆಲಸದಲ್ಲಿ ಅವನು ತುಂಬ ಚೆನ್ನಾಗಿರ್ಬೇಕು. ಕೆಲವರು ತುಂಬ ಇರ್ತಾರೆ, ಅವ್ರಿಗೆ ಅವ್ರಿಗೆ ಹೇಳ್ಕೊಳ್ಳೋದಕ್ಕೆ ತುಂಬ ಇರುತ್ತೆ, ಬಟ್ ಹೇಳ್ಕೊಳ್ಳೋದಕ್ಕೆ ಬರಲ್ಲ. ಬಟ್ ಅವ್ನು ನಟನಾಗಲೇಬಾರ್ದು ಅಂದರೆ ತಪ್ಪಾಗತ್ತೆ. ಅವ್ನು ಮಾತಾಡ್ಬೇಕಾದ್ರೆ ಬೇರೆಯವ್ರಿಗೆ ಅನ್ಸ್ಬೋದು ಅವನಿಗೆ ಸಾಮಾಜಿಕ ಕಳಕಳಿ ಇಲ್ಲ ಅಂತ. ಬಟ್ ಅವನ ಕೆಲಸದಲ್ಲಿ, ಕೃತಿಯಲ್ಲಿ ಸಾವಿರಾರು ಕೆಲಸಗಳನ್ನು ಮಾಡ್ತಾ ಇರ್ಬೋದು. ಹೀಗೆ ಮನುಷ್ಯರಂದ್ರೆ ಎಲ್ಲರೂ ಒಂದೇ ಥರ ಇರಲ್ಲ. ಈಗ ನಾನು ಮಾತಾಡ್ದ ಹಾಗೆ ಇವ್ರು ಮಾತಾಡದೇ ಇರ್ಬೋದು, ಇವ್ರು ಮಾತಾಡ್ದ ಹಾಗೆ ಇನ್ನೊಬ್ರು ಮಾತಾಡದೇ ಇರ್ಬೋದು. ಎಲ್ಲ ವಿಷಯಕ್ಕೂ ನಟರು ಹೇಳಿಕೆ ಕೊಡಲೇಬೇಕು ಅನ್ನುವುದನ್ನು ನಾನು ಒಪ್ಪಲ್ಲ. ಬಟ್ ಆದರೆ ಅವರಿಗೇನಾದರೂ ಇದ್ದರೆ ಹೇಳಬೇಕು ಅಂತ ಅದು ಹೇಳಲೇಬೇಕು. ಅದನ್ನು ಖಂಡಿಸೋದು ಕೂಡ ತಪ್ಪು ಅಂತ ಅನ್ಕೋತೀನಿ. ನೀನು ಯಾರು ಹೇಳೋದಕ್ಕೆ ಅನ್ನೋದು ತಪ್ಪು, ನೀನು ಹೇಳಲೇಬೇಕು ಅನ್ನೋದು ತಪ್ಪು. ಮನುಷ್ಯ ನಟನಾಗಲಿ ಇನ್ನೊಬ್ಲಾಗಲಿ ಮತ್ತೊಬ್ಬ ಮನ್ ಮನುಷ್ಯ ಅವನಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕಿದ್ದಾಗ ಬಿಡಬೇಕು, ಎಕ್ಸ್ಪ್ರೆಸ್ ಮಾಡೋದಕ್ಕೆ ನನಗೆ ಇಲ್ಲ ಅನ್ಬೇಕಾದ್ರೂ ಬಿಡಬೇಕು ಅಂತ ನಾನು ಅನ್ಕೊಳ್ಳೋದು ಅಷ್ಟೇ.